ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ ರಣರಂಗದಿಂದ ಹಿಂದಿರುಗಿದುದಕ್ಕಾಗಿ ರಾವಣನು ಸಾರಥಿಯನ್ನು ನಿಂದಿಸಿದುದು, ಸಾರಥಿಯು ರಾವಣನನ್ನು ಸಮಾಧಾನಗೊಳಿಸಿ ರಥವನ್ನು ಪುನಃ ರಣಭೂಮಿಗೊಯ್ದುದು ಎಂಬ 104ನೆಯ ಸರ್ಗಕ್ಕೆ ಸ್ವಾಗತ. ಸತು ಮೋಹಾತ್ಸು ಸಂಕ್ರುದ್ಧ ಕೃತಾಂತ ಬಲಚೋದಿತಃ ಕ್ರೋಧ ಸಂರಕ್ತ ನಯನೋ ರಾವಣ ಸೂತಮಬ್ರವೀತ್. ಯಮರಾಜನ ಬಲದಿಂದ ಪ್ರೇರಿತನಾಗಿದ್ದ, ಮೋಹವಶನಾಗಿದ್ದ ಮತ್ತು ಅತ್ಯಂತ ಕುಪಿತನಾಗಿದ್ದ ರಾವಣನು ಕೋಪದಿಂದ ಕೆಂಗಣ್ಣನಾಗಿ ಸೂತನಿಗೆ ಹೇಳಿದನು. ಹೀನ ವೀರ್ಯ ಮಿಮಾಶಕ್ತಂ ಪೌರುಷೇಣ ವಿವರ್ಜಿತಂ ಭೀರುಂ ಲಘುಮಿವಾ ಸತ್ವಂ ವಿಹೀನಮಿವ ತೇಜಸ ವಿಮುಕ್ತಮಿವ ಮಾಯಾಭಿರಸ್ತ್ರೈರಿವ ಬಹಿಷ್ಕೃತಂ ಮಮ ವಗ್ನಾಯ ದುರ್ಬುದ್ಧಿ ಸ್ವಯಾ ಬುದ್ಧ್ಯಾ ವಿಚೇಷ್ಟಸೆ. ದುರ್ಬುದ್ಧಿಯವನೇ, ನೀನೇನು ನನ್ನನ್ನು ಪರಾಕ್ರಮಶೂನ್ಯನೆಂದು, ಅಸಮರ್ಥನೆಂದು, ಪೌರುಷ ಶೂನ್ಯನೆಂದು, ಹೇಡಿಯೆಂದು, ಅಲ್ಪನೆಂದು, ಧೈರ್ಯವಿಲ್ಲದವನೆಂದು, ತೇಜೋಹೀನನೆಂದು, ಮಾಯಾವಿದ್ಯೆಯಿಂದ ರಹಿತನಾದವನೆಂದು, ಅಸ್ತ್ರಜ್ಞಾನದಿಂದ ವಂಚಿತನಾದವನೆಂದು ಭಾವಿಸಿಬಿಟ್ಟೆಯೇನು? ನನ್ನನ್ನು ಅವಹೇಳನ ಮಾಡುತ್ತಾ ಸ್ವಬುದ್ಧಿಯಿಂದ ನಿನಗೆ ತೋಚಿದಂತೆ ನೀನು ಕಾರ್ಯ ಮಾಡುತ್ತಿರುವೆಯಲ್ಲವೇ? ನಿನ್ನ ಅಭಿಪ್ರಾಯವೇನೆಂಬುದನ್ನೇ ತಿಳಿದುಕೊಳ್ಳಲು ಪ್ರಯತ್ನಿಸದೆ ನನ್ನನ್ನು ಅವಹೇಳನ ಮಾಡಿ ಶತ್ರುವಿನ ಎದುರಿನಲ್ಲಿಯೇ ಸ್ವೇಚ್ಛೆಯಿಂದ ನನ್ನ ರಥವನ್ನೇಕೆ ಹಿಂದಿರುಗಿಸಿದೆ? ಅನಾರ್ಯನೇ, ನಿನ್ನ ಈ ಸ್ವೇಚ್ಛಾಚಾರದಿಂದಾಗಿ ನಾನು ಬಹಳ ಕಾಲದಿಂದ ಕಷ್ಟಪಟ್ಟು ಸಂಪಾದಿಸಿದ ಯಶಸ್ಸು, ವೀರ್ಯ, ತೇಜಸ್ಸು, ವಿಶ್ವಾಸ ಎಲ್ಲವನ್ನೂ ಹಾಳು ಮಾಡಿಬಿಟ್ಟೆ. ನನ್ನ ಶತ್ರುವಿನ ಬಲ ಪರಾಕ್ರಮಗಳು ಪ್ರಖ್ಯಾತವಾಗಿವೆ. ನನ್ನ ಪರಾಕ್ರಮದಿಂದ ಅವನನ್ನು ಅನುರಂಜಿಸುವುದು ನನ್ನ ಕರ್ತವ್ಯವಾಗಿದ್ದಿತು. ನಾನು ಯುದ್ಧಲೋಭಿಯು, ಅಂದರೆ ಯುದ್ಧದಲ್ಲಿಯೇ ಆಸಕ್ತನಾದವನು. ಅಂತಹ ನನ್ನನ್ನು ಶತ್ರುವಿನ ಕಣ್ಣೆದುರಿನಲ್ಲಿಯೇ ಯುದ್ಧಭೂಮಿಯಿಂದ ಹಿಂದಕ್ಕೆ ಕರೆತಂದು ಅವನ ದೃಷ್ಟಿಯಿಂದ ನನ್ನನ್ನು ಹೇಡಿಯನ್ನಾಗಿ ಮಾಡಿಬಿಟ್ಟೆ. ನೀನೇನಾದರೂ ಈ ರಥವನ್ನು ಪುನಃ ಶತ್ರುವಿನ ಬಳಿಗೆ ಒಯ್ಯದಿದ್ದರೆ ಶತ್ರುಗಳ ಪುರಸ್ಕಾರದ ಲೋಭಕ್ಕೊಳಗಾಗಿ ನೀನು ಈ ಕಾರ್ಯವನ್ನು ಮಾಡಿರುವೆ ಎಂಬ ನನ್ನ ಊಹೆಯು ಸತ್ಯವಾಗುತ್ತದೆ. ನಹಿ ತದ್ವಿದ್ಯತೆ ಕರ್ಮ ಸುಹೃದೋ ಹಿತಕಾಂಕ್ಷಿಣಃ ರಿಪೂಣಾಂ ಸದೃಶಂ ಚೈತನ್ನ ತ್ವಯ್ಯೈತ ತತ್ಸ್ವನುಷ್ಠಿತಂ. ಹಿತಾಪೇಕ್ಷಿಗಳಾದ ಸುಹೃದರು ಎಂದಿಗೂ ಇಂತಹ ಕಾರ್ಯವನ್ನು ಮಾಡುವುದಿಲ್ಲ. ನೀನೀಗ ಮಾಡಿರುವ ಕಾರ್ಯವು ಶತ್ರುಗಳಾದವರು ಮಾಡುವ ಕಾರ್ಯಕ್ಕೆ ಅನುರೂಪವಾಗಿದೆ. ಈ ವಿಷಯದಲ್ಲಿ ನೀನು ಒಳ್ಳೆಯ ಕಾರ್ಯವನ್ನು ಮಾಡಲಿಲ್ಲ. ನೀನು ಬಹಳ ದಿವಸಗಳಿಂದ ನನ್ನ ಸೇವೆಯಲ್ಲಿಯೇ ನಿರತನಾಗಿದ್ದು ನನ್ನ ಗುಣಗಳೇನೆಂಬುದನ್ನು ಸ್ಮರಿಸುವೆಯಾದರೆ ನನ್ನ ಶತ್ರುವು ರಣಭೂಮಿಯನ್ನು ಬಿಟ್ಟು ಹೋಗುವುದರೊಳಗಾಗಿ ಈ ನನ್ನ ರಥವನ್ನು ಯುದ್ಧಭೂಮಿಗೆ ಹಿಂದಿರುಗಿಸು.
ಮೂರ್ಖನಾದ ರಾವಣನು ಹಿತಬುದ್ಧಿಯವನಾದ ಸಾರಥಿಗೆ ಇಂತಹ ಕಠಿಣವಾದ ಮಾತುಗಳನ್ನು ಹೇಳಲು ಸಾರಥಿಯು ರಾವಣನಿಗೆ ವಿನಯದಿಂದ ಕೂಡಿದ ಹಿತವಾದ ಮಾತುಗಳನ್ನು ಹೇಳಿದನು. ನ ಭೀತೋಸ್ಮಿ ನ ಮೂಢೋಸ್ಮಿ ನೋಪಜತ್ತೋಸ್ಮಿ ಶತ್ರುಭಿಃ ನ ಪ್ರಮತ್ತವ ನ ನಿಸ್ನೇಹೋ ವಿಸ್ಮೃತ ನ ಚ ಸತ್ಕ್ರಿಯಾ. ಪ್ರಭುವೇ, ನೀನು ಭಾವಿಸಿರುವಂತೆ ನಾನು ಭಯಗೊಂಡಿಲ್ಲ, ಮೂಢನೂ ಅಲ್ಲ. ಶತ್ರುಗಳು ನಮ್ಮ ನಡುವೆ ಭೇದೋಪಾಯವನ್ನು ಕಲ್ಪಿಸಿಲ್ಲ, ಅಥವಾ ಶತ್ರುಗಳಿಗೂ ನಾನು ವಶನಾಗಿರುವುದಿಲ್ಲ. ನಾನು ಪ್ರಮತ್ತನೂ ಅಲ್ಲ, ನಿನ್ನಲ್ಲಿ ವಿಶ್ವಾಸವಿಲ್ಲದವನೂ ಅಲ್ಲ. ನೀನು ಬಹಳ ಹಿಂದಿನಿಂದಲೂ ನನಗೆ ಮಾಡುತ್ತಿರುವ ಸತ್ಕಾರವನ್ನು ನಾನು ಮರೆತಿಲ್ಲ. ಮಯಾತು ಹಿತಕಾಮೇನ ಯಶಶ್ಚ ಪರಿರಕ್ಷತ ಸ್ನೇಹ ಪ್ರಸ್ಕನ್ನ ಮನಸ ಪ್ರಿಯಮಿತ್ಯ ಪ್ರಿಯಂ ಕೃತಂ. ನಾನು ಯಾವಾಗಲೂ ನಿನ್ನ ಹಿತವನ್ನೇ ಬಯಸುತ್ತೇನೆ, ನಿನ್ನ ಯಶಸ್ಸನ್ನು ರಕ್ಷಿಸಲು ಯಾವಾಗಲೂ ಪ್ರಯತ್ನಿಸುತ್ತಿರುತ್ತೇನೆ. ನಿನ್ನ ಮೇಲಿನ ಸ್ನೇಹದಿಂದ ಯಾವಾಗಲೂ ನನ್ನ ಮನಸ್ಸು ಪ್ರಸನ್ನವಾಗಿದೆ. ಈ ಕಾರ್ಯದಿಂದ ನಿನಗೆ ಹಿತವಾಗುವುದೆಂದು ಭಾವಿಸಿ ನಿನಗೆ ಅಪ್ರಿಯವಾದ ಈ ಕಾರ್ಯವನ್ನು ನಾನು ಮಾಡಿದೆನು. ನಾಸ್ಮಿನ್ನರ್ಥೇ ಮಹಾರಾಜ ತ್ವಂ ಮಾಂ ಪ್ರಿಯಹಿತೇ ರಥಂ ಕಶ್ಚಿಲ್ಲ ಗುರಿವಾನಾರ್ಯೋ ದೋಷತೋ ಗಂತುಮರ್ಹಸಿ. ಮಹಾರಾಜ, ನೀನು ಯಾವಾಗಲೂ ನಿನಗೆ ಪ್ರಿಯವನ್ನು ಮತ್ತು ಹಿತವನ್ನು ಮಾಡುವುದರಲ್ಲಿಯೇ ಮಹಾರಾಜ, ನಾನು ಯಾವಾಗಲೂ ನಿನಗೆ ಪ್ರಿಯವನ್ನು ಮತ್ತು ಹಿತವನ್ನು ಮಾಡುವುದರಲ್ಲಿಯೇ ನಿರತನಾಗಿರುವೆನು. ಆದುದರಿಂದ ನಾನು ಈ ಕಾರ್ಯವನ್ನು ಮಾಡಿದುದಕ್ಕಾಗಿ ಅಲ್ಪ ಬುದ್ಧಿಯುಳ್ಳ ಅನಾರ್ಯನಂತೆ ದೋಷಗಳನ್ನು ನನ್ನ ಮೇಲೆ ಆರೋಪಿಸಬೇಡ. ಚಂದ್ರೋದಯವಾದೊಡನೆಯೇ ಸಮುದ್ರವು ಉಕ್ಕಿ ಬಂದು ಅದಕ್ಕೆ ಬಂದು ಸೇರುವ ನದಿಗಳ ಪ್ರವಾಹಗಳನ್ನು ಹಿಮ್ಮುಖವಾಗಿ ಮಾಡುವಂತೆ, ಎತ್ತರ ಪ್ರದೇಶಗಳಲ್ಲಿ ಹರಿಯುವ ನದಿಗಳು ಹಿಮ್ಮುಖವಾಗುವಂತೆ ನಾನು ಯುದ್ಧ ಸಮಯದಲ್ಲಿ ರಥವನ್ನು ಯಾವ ಕಾರಣದಿಂದ ಹಿಂದಿರುಗಿಸಿದನು ಎಂಬುದಕ್ಕೆ ಉತ್ತರವನ್ನು ಹೇಳುವೆನು ಕೇಳು. ಆ ಸಮಯದಲ್ಲಿ ನೀನು ಶತ್ರುವಿನೊಡನೆ ಪ್ರಬಲವಾದ ಯುದ್ಧವನ್ನು ಮಾಡಿ ಆಯಾಸಗೊಂಡಿರುವುದನ್ನು ನಾನು ಗಮನಿಸಿದೆನು. ಅಲ್ಲದೆ ನಿನ್ನಲ್ಲಿ ವಿಶೇಷವಾದ ಯುದ್ಧೋತ್ಸಾಹವನ್ನಾಗಲಿ ಸುಮುಖತೆಯನ್ನಾಗಲಿ ಕಾಣಲಿಲ್ಲ. ನಮ್ಮ ರಥಕ್ಕೆ ಹೂಡಿದ್ದ ಕುದುರೆಗಳು ರಥವನ್ನು ಸತತವಾಗಿ ಎಳೆದು ಬಳಲಿದ್ದವು, ಮುಂದೆ ಹೋಗಲು ತತ್ತರಿಸುತ್ತಿದ್ದವು. ಬಿಸಿಲಿನಿಂದಲೂ ಬಳಲಿದ್ದ ಕುದುರೆಗಳು ಮಳೆಗೆ ಸಿಕ್ಕಿದ ಹಸುಗಳಂತೆ ಬಹಳ ದೀನವಾಗಿದ್ದವು. ಆ ಸಮಯದಲ್ಲಿ ಅನೇಕ ಶಕುನಗಳು ಕಾಣಿಸಿಕೊಳ್ಳುತ್ತಿದ್ದವು. ಅವೆಲ್ಲವೂ ಸಫಲವಾದಲ್ಲಿ ನಮಗೆ ಅನಿಷ್ಟವಾಗುವುದು ಎಂಬುದನ್ನೇ ಈ ಶಕುನಗಳು ಸೂಚಿಸುತ್ತಿದ್ದವು. ಎಲ್ಲ ಪ್ರಾಣಿಗಳು ನಮಗೆ ಅಪ್ರದಕ್ಷಿಣವಾಗಿ ಸುತ್ತುತ್ತಿದ್ದು ನಮಗೆ ವಿನಾಶವು ಸನ್ನಿಹಿತವಾಗಿರುವುದೆಂಬುದನ್ನು ಸೂಚಿಸುತ್ತಿದ್ದವು. ದೇಶ ಕಾಲೌ ಚ ವಿಜ್ಞೇಯೌ ಲಕ್ಷ್ಮಣಾನೀಂಗಿತಾನಿ ಚ ಲಕ್ಷಣಾನೀಂಗಿತಾನಿ ಚ.
ದೈನ್ಯಂ ಖೇದಶ್ಚ ಹರ್ಷಶ್ಚ ರಥಿನಶ್ಚ ಬಲಾಬಲಂ. ಸಾರಥಿಯಾದವನು ದೇಶ ಕಾಲ ಶುಭಾಶುಭ ನಿಮಿತ್ತಗಳು, ಯುದ್ಧ ಮಾಡುತ್ತಿರುವವನ ಮುಖದ ಪ್ರಸನ್ನತೆ, ಖೇದ ಹರ್ಷ ಬಲಾಬಲಗಳು ಇವೆಲ್ಲವನ್ನೂ ತಿಳಿದಿರಬೇಕು. ಸ್ಥಳ ನಿಮ್ನಾನಿ ಭೂಮೇಶ್ಚ ಸಮಾನಿ ವಿಷಮಾಣಿ ಚ ಯುದ್ಧ ಕಾಲಶ್ಚ ವಿಜ್ಞೇಯ ಪರಸ್ಯಾಂತರ ದರ್ಶನಂ. ಭೂಮಿಯಲ್ಲಿರುವ ಹಳ್ಳ ತಿಟ್ಟು ಪ್ರದೇಶಗಳು, ಸಮ ವಿಷಮ ಸ್ಥಾನಗಳು, ಯುದ್ಧ ಮಾಡಬೇಕಾದ ಕಾಲ, ಶತ್ರುವಿನ ದೌರ್ಬಲ್ಯ ಇವೆಲ್ಲವನ್ನೂ ಸಾರಥಿಯಾದವನು ತಿಳಿದಿರಬೇಕು. ಉಪಯಾನಾಪಯಾನೇ ಚ ಸ್ಥಾನಂ ಪ್ರತ್ಯಪಸರ್ಪಣಂ ಸರ್ವಮೇತದ್ರಥಸ್ಥೇನ ಜ್ಞೇಯಂ ರಥಕುಟುಂಬಿನ. ಶತ್ರುವಿನ ಬಳಿಗೆ ಯಾವಾಗ ಹೋಗಬೇಕು, ಶತ್ರುವಿನ ಪಾರ್ಶ್ವಕ್ಕೆ ಯಾವಾಗ ಹೋಗಬೇಕು, ಯುದ್ಧದಲ್ಲಿ ಯಾವಾಗ ಸುಸ್ಥಿರನಾಗಿ ನಿಲ್ಲಬೇಕು, ಯುದ್ಧ ಭೂಮಿಯಿಂದ ಯಾವಾಗ ರಥವನ್ನು ಹಿಂತಿರುಗಿಸಬೇಕು, ಈ ಎಲ್ಲ ವಿಷಯಗಳು ರಥ ನಿರ್ವಾಹಕನಾದ ಸಾರಥಿಗೆ ಅಗತ್ಯವಾಗಿ ತಿಳಿದಿರಬೇಕು. ಮಹಾರಾಜ, ನಿನ್ನ ಮತ್ತು ಕುದುರೆಗಳ ಸ್ವಲ್ಪ ಹೊತ್ತಿನ ವಿಶ್ರಾಂತಿಗಾಗಿ ಮತ್ತು ನಿನ್ನ ದುಃಖವನ್ನು ಖೇದವನ್ನು ದೂರೀಕರಿಸುವ ಸಲುವಾಗಿ ನಾನು ಮಾಡಿದ ಈ ಕಾರ್ಯವು ಸರ್ವಥಾ ಉಚಿತವಾಗಿಯೇ ಇದೆ. ಪ್ರಭುವೇ, ನನ್ನ ಮನಬಂದಂತೆ ವಿವೇಚನಾರಹಿತನಾಗಿ ನಾನು ಈ ಕಾರ್ಯವನ್ನು ಮಾಡಲಿಲ್ಲ. ಒಡೆಯನ ಸ್ನೇಹದಿಂದ ಬಂಧಿಸಲ್ಪಟ್ಟಿರುವ ನಾನು ನಿನ್ನ ರಕ್ಷಣೆಯ ಸಲುವಾಗಿಯೇ ರಥವನ್ನು ಯುದ್ಧಭೂಮಿಯಿಂದ ಹಿಂತಿರುಗಿಸಿದೆನು. ಶತ್ರುಹಂತಕನೇ, ಈಗ ನೀನು ನನಗೆ ಯಥಾವತ್ತಾಗಿ ಆಜ್ಞಾಪಿಸು. ದಣಿಯ ಋಣವನ್ನು ತೀರಿಸಬೇಕೆಂಬ ದೃಢ ಮನಸ್ಸಿನಿಂದ ನೀನು ಹೇಳಿದಂತೆ ಮಾಡುವೆನು. ಸಾರಥಿಯು ಹೀಗೆ ಹೇಳಲು ರಣಾಸಕ್ತನಾದ ರಾವಣನು ಬಹಳ ಸಂತುಷ್ಟನಾಗಿ ಅವನನ್ನು ಬಹಳವಾಗಿ ಪ್ರಶಂಸೆ ಮಾಡಿ ಹೇಳಿದನು. ರಥಂ ಶೀಘ್ರಮಿಮಂ ಸೂತ ರಾಘವಾಭಿಮುಖಂ ಕುರು ನಾಹತ್ವಾ ಸಮರೇ ಶತ್ರು ನಿವರ್ತಿಷ್ಯತಿ ರಾವಣಃ. ಸೂತನೇ, ನೀನು ರಥವನ್ನು ಬಹಳ ಬೇಗ ರಾಘವನ ಎದುರಿನಲ್ಲಿ ನಿಲ್ಲಿಸು. ರಾವಣನು ಯುದ್ಧದಲ್ಲಿ ಶತ್ರುಗಳನ್ನು ಸಂಹರಿಸದೆ ರಣಭೂಮಿಯಿಂದ ಹಿಂದಿರುಗುವುದಿಲ್ಲ. ರಾಕ್ಷಸೇಶ್ವರನಾದ ರಾವಣನು ಸಾರಥಿಗೆ ಹೀಗೆ ಹೇಳಿ ಪುರಸ್ಕಾರ ರೂಪವಾಗಿ ತನ್ನ ಕೈಯಲ್ಲಿದ್ದ ಸುಂದರವಾದ ಕಡಗವನ್ನು ತೆಗೆದುಕೊಟ್ಟನು. ರಾವಣನು ಹೇಳಿದ ಮಾತುಗಳನ್ನು ಕೇಳಿ ಸಾರಥಿಯು ರಥವನ್ನು ರಣರಂಗದ ಕಡೆಗೆ ವೇಗವಾಗಿ ತಿರುಗಿಸಿದನು. ರಾವಣನ ಮಾತಿನಿಂದ ಪ್ರಚೋದಿತನಾದ ಸಾರಥಿಯು ಬಹಳ ಬೇಗ ಕುದುರೆಗಳನ್ನು ರಣರಂಗದ ಕಡೆಗೆ ಹೋಗುವಂತೆ ಪ್ರಚೋದಿಸಿದನು. ರಾಕ್ಷಸೇಂದ್ರನ ಆ ಮಹಾರಥವು ರಣರಂಗದಲ್ಲಿದ್ದ ಶ್ರೀರಾಮನಿಗೆ ಅಭಿಮುಖವಾಗಿ ನಿಂತಿತು. ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಯುದ್ಧಕಾಂಡದಲ್ಲಿ 104ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೇ. ನಮಸ್ಕಾರ.